ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಬೈಕಿಗೆ ಗುದ್ದಿದ ಬುಲೆರೋ ಅಪಘಾತದಲ್ಲಿ ಬೈಕ್ ಸವಾರನ ಸಾವು, ಇನ್ನೋರ್ವನಿಗೆ ಗಂಭೀರ ಗಾಯ. ಸರಣಿ ಅಪಘಾತದಲ್ಲಿ ಬೈಕ್ ಸವಾರ ಸ್ಥಳದಲ್ಲೇ ಸಾವು, ಇನ್ನೋರ್ವನಿಗೆ ಗಂಭೀರ ಗಾಯ. ಕಾರವಾರದ ದಿವೇಕರ್ ಕಾಲೇಜು ಎದುರು ಗುರುವಾರ ನಡೆದ ಅಪಘಾತದಲ್ಲಿ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ್ದಾರೆ, ಮತ್ತೊಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸದಾಶಿವಗಡದಿಂದ ಕಾರವಾರದ ಕಡೆ ಬುಲೆರೋ ಸಂಚರಿಸುತ್ತಿತ್ತು. ಆ ಬುಲೆರೋ ಎದುರಿಗೆ ಹೋಗುತ್ತಿದ್ದ ಬೈಕಿಗೆ ಡಿಕ್ಕಿಯಾಯಿತು. ಆ ಬೈಕು ಮುಂದಿದ್ದ ಬಸ್ಸಿಗೆ ಗುದ್ದಿತು. ಪರಿಣಾಮ ಬೈಕ್ ಓಡಿಸುತ್ತಿದ್ದ 42 ವರ್ಷದ ಮೈಕಲ್ ನರೋನಾ ಎಂಬಾತರು ಅಪಘಾತದಲ್ಲಿ ಸಾವನ್ನಪ್ಪಿದರು. ಮೈಕಲ್ ನರೋನಾ ಅವರ ಜೊತೆ ಆ ಬೈಕಿನಲ್ಲಿ ಅರುಣ್ ನಾಯ್ಕ್ ಎಂಬಾತರು ಇದ್ದರು. ಡಿಕ್ಕಿ ರಭಸಕ್ಕೆ ಅರುಣ್ ನಾಯ್ಕ್ ಅವರು ಹೆದ್ದಾರಿಗೆ ಬಿದ್ದರು. ಈ ಅವಘಡದಲ್ಲಿ ಅರುಣ್ ನಾಯ್ಕ್ ಅವರಿಗೂ ಸಾಕಷ್ಟು ಪ್ರಮಾಣದಲ್ಲಿ ಪೆಟ್ಟಾಗಿದೆ. ಅವಘಡದ ಬಗ್ಗೆ ಮಾಹಿತಿ ಪಡೆದ ಸಂಚಾರಿ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನಡೆಸಿದ್ದಾರೆ. ಅಪಘಾತದಿಂದ ಇನ್ನಿತರ ವಾಹನ ಸಂಚಾರಕ್ಕೆ ಅಡಚಣೆಯಾಗಿದ್ದು, ಪೊಲೀಸರು ಅದನ್ನು ನಿಯಂತ್ರಿಸಿದ್ದಾರೆ.